ಕರ್ನಾಟಕ ಕಾವಲು ಪಡೆ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಸಿಹಿ ವಿತರಣೆ. ದಿನಾಂಕ 6-11-2025ರಂದು 70ನೇ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕಾವಲು ಪಡೆಯ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ ಸಿಹಿ ವಿತರಣೆ ಮಾಡಿದ ಕಾರ್ಯಕ್ರಮವು ಮಾನವೀಯತೆ ಮತ್ತು ನಾಡಿನ ಸಂಸ್ಕೃತಿಯನ್ನು ಗೌರವಿಸುವ ಒಂದು ಸುಂದರ ಸೌಹಾರ್ದತೆಯ ಸನ್ನಿವೇಶವಾಗಿತ್ತು. ಬೆಳಗಿನಿಂದ ಬಳಲಿದ ಕಾರ್ಮಿಕರಿಗೆ, ದಿನವಿಡೀ ಕಷ್ಟಪಟ್ಟು ದುಡಿದ ಕಟ್ಟಡ ಕಾರ್ಮಿಕರಿಗೆ ಸಿಹಿ ವಿತರಣೆ ಮಾಡಿರುವುದು ಅವರ ಶ್ರಮವನ್ನು ಗುರುತಿಸಿದ ಮತ್ತು ಗೌರವಿಸಿದ ಸಂಕೇತವಾಗಿತ್ತು. ಕಾರ್ಮಿಕರು ಸಿಹಿಯನ್ನು ನೋಡಿ ಸಂತೋಷಪಟ್ಟು ತಾಯಿ ಭುವನೇಶ್ವರಿಯನ್ನು ನೆನೆದು ಧನ್ಯರಾದರು. ಇದು ಸಮಾನತೆಯ ಆದರ್ಶವನ್ನು ಬಿಂಬಿಸುತ್ತದೆ. ನಾಡ ಹಬ್ಬವನ್ನು ಸಮಾಜದ ಹಿಂದುಳಿದ ವರ್ಗದವರೊಂದಿಗೆ ಆಚರಿಸಿರುವುದರಿಂದ ಹಬ್ಬದ ಮೌಲ್ಯ ಮತ್ತು ಮಹತ್ವ ಇನ್ನಷ್ಟು ಹೆಚ್ಚಿದಂತೆ ಆಯಿತು. ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲೀಕ್ ರವರು, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್ ರವರು, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜುರವರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಬೆಂಬಲ ಮತ್ತು ಘನತೆಯನ್ನು ತಂದಿದ್ದಾರೆ. ಇದು ಕೇವಲ ಕಾವಲು ಪಡೆಯ ವಿಶಿಷ್ಟ ಪ್ರಯತ್ನ ಮತ್ತು ಸಂಘಟನೆಯ ಬದ್ಧತೆಯನ್ನು ಸೂಚಿಸುತ್ತದೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಇವತ್ತು ಕರ್ನಾಟಕ ಕಾವಲು ಪಡೆ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ದಿನಕ್ಕೊಂದು ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೇವೆ. ಅದೇ ರೀತಿ ನಿನ್ನೆ ಅಂಗನವಾಡಿ ಕೇಂದ್ರ, ಮೊನ್ನೆ ದಿವಸ ಅಂಗನವಾಡಿ ಕೇಂದ್ರ, ಇವತ್ತು ಕಟ್ಟಡ ಕಾರ್ಮಿಕರು, ಯಾಕಂದ್ರೆ ಬಹಳ ಶ್ರಮಿಕರು ಅವರು. ಇವತ್ತು ಒಂದು ಕಟ್ಟಡ ಕಾರ್ಮಿಕರ ಒಂದು ಶ್ರಮ ಬಹಳ ಇದೆ. ಆ ಒಂದು ಶ್ರಮಿಕರೊಂದಿಗೆ ಇವತ್ತು ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುವ ಮೂಲಕ ಆ ಒಂದು ಸಂತೋಷ ಸಡಗರವನ್ನ ಅವರೊಂದಿಗೆ ಹಂಚಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಕಾವಲು ಪಡೆ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವ ಮೂಲಕ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಈ ಒಂದು ರಾಜ್ಯೋತ್ಸವದ ಒಂದು ಶುಭ ಕೋರ್ತಾ ಇದ್ದಾರೆ.